ಭಾರತ ದೇಶದ ಸಂಸ್ಕೃತಿ ಇಲ್ಲೇ ಇದೆ ಅನ್ನೋ ಹಾಗೆ ಅನಿಸ್ತು ನನಗೆ. ಈ ಮಕ್ಕಳ ವೇಷಭೂಷಣಗಳನ್ನು ನೋಡಿದಾಗ ಒಂದು ಸಲ ಸಣ್ಣ ಒಂದು ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಇದೇ ಮಕ್ಕಳು ಯಾವುದಾದ್ರೂ ಒಂದು ಕಾನ್ವೆಂಟ್ ಅಲ್ಲಿದ್ರೆ ಇವರ ವೇಷಭೂಷಣ ಹೇಗಿರ್ತಾ ಇತ್ತು? ಈ ತಿಲಕ, ಈ ಹೂವು ಎಲ್ಲ ಇರ್ತಾ ಇತ್ತ? ತಿಲಕ, ಹೆಣ್ಮಕ್ಳ ಕುತ್ತಿಗೆಯಲ್ಲಿ ಆಭರಣಗಳು, ಬಳೆಗಳು ಇರ್ತಾ ಇತ್ತ? ಹಾಗಾದ್ರೆ ಒಂದು ಸಣ್ಣ ನೋಟದಿಂದಲೇ ನೀವು ಬಾಲಗೋಕುಲ ಏನ್ ಮಾಡುತ್ತೆ ಅಂತ ಹೇಳಿ ಅರ್ಥೈಸ್ಕೊಳ್ಬೋದು. ಇವತ್ತು ನಾನು ಮಕ್ಕಳಿಗೆ ಏನೂ ಹೇಳೋದಿಲ್ಲ. ಯಾಕಂತ ಹೇಳಿದ್ರೆ ಬಾಲಗೋಕುಲ ಒಂದು ಶುರುವಾಗಿದೆ ಅಂತ ಹೇಳಿದ್ರೆ ಆ ಮಕ್ಕಳು ಚೆನ್ನಾಗಿ ಮುಂದೆ ಬರ್ತಾರೆ ಅಂತಾನೆ ಹೇಳ್ಬೋದು. ಹಾಗಾಗಿ ಇವತ್ತಿನ ನನ್ನ ನುಡಿ ಎಲ್ಲವೂ ಕೂಡ ಪೋಷಕರಿಗಾಗಿ. ಸ್ವಲ್ಪ ಖಾರ ಅಂತ ಅನ್ಸಿದ್ರು ಕೂಡ ಕ್ಷಮೆ ಇರಲಿ, ಮೊದಲಿಗೆ ಕೇಳ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಇದು ತುಂಬಾ.